Uttara Kannada ಜಿಲ್ಲೆಯಲ್ಲಿ ಶಿರೂರು ಗುಡ್ಡ ಕುಸಿತದ ಘಟನೆ ಕಣ್ಣ ಮುಂದೆ ಇರುವಾಗಲೇ ಇವತ್ತು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕಾಳಿ ಸೇತುವೆ ಕುಸಿದು ಬಿದ್ದು ಜನರನ್ನ ಬೆಚ್ಚಿ ಬೀಳಿಸಿದೆ. ನಾವೀಗ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕಾಳಿ ನದಿಯ ತಟದಲ್ಲಿ, ಅಂದ್ರೆ ಸೇತುವೆ ಬಿದ್ದಂತ ಜಾಗದ ಕೆಳಗಡೆ ಇದ್ದೇವೆ. ಈಗಾಗಲೇ ನಾವು ನಿಮ್ಗೆ ಇಲ್ಲಿ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯನ್ನ ನಾವು ನಿಮ್ಗೆ ಇಲ್ಲಿ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಯಾವ ರೀತಿ ಈ ಸೇತುವೆ ಕುಸಿದು ಬಿದ್ದಿದೆ ಎನ್ನುವಂತ ಬಗ್ಗೆ ಮೂರು ಕಡೆ ಈ ಸೇತುವೆ ಕುಸಿದು ಬಿದ್ದಿರುವಂತದ್ದು. ಇದು ಕಾರವಾರದಿಂದ ಗೋವಾಕ್ಕೆ ಸಂಪರ್ಕಿಸುವ ಒಂದು ಸೇತುವೆ ಆಗಿದೆ. ಈಗಾಗಲೇ ಭಾರೀ ಮಳೆ ಈ ಭಾಗದಲ್ಲಿ ಸುರಿತಾ ಇದೆ. ಈ ನಡುವೆಯೇ News18 ಇವತ್ತು ನಿಮಗೆ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯನ್ನ ತೋರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ಇದು ಮಧ್ಯರಾತ್ರಿ ನಡೆದಿರುವಂತ ಒಂದು ಘಟನೆ. ಏಕಾಏಕಿಯಾಗಿ ಕಾಳಿ ಸೇತುವೆ ಇವತ್ತು ಕುಸಿದು ಬಿದ್ದಿರುವಂತದ್ದು. ಇದರ 2009ರಲ್ಲಿ ಏನು ಇದರ ಧಾರಣ ಸಾಮರ್ಥ್ಯ ಕುಸಿದಿದೆ ಎನ್ನುವಂತ ಬಗ್ಗೆ ಇಲ್ಲಿನ ತಂತ್ರಜ್ಞರು ಈಗ ಬಂದು ಏನು ಪರಿಶೀಲನೆಯನ್ನ ನಡೆಸಿದ್ರು. ಈ ಹೊತ್ತಲ್ಲಿ ಒಂದು 15ರಿಂದ 20 ದಿನಗಳ ಕಾಲ ಈ ಸಂಚಾರವನ್ನ ಸ್ಥಗಿತ ಮಾಡಲಾಗಿತ್ತು. ಇದು 2009ರಲ್ಲಿ ನಡೆದಂತ ಒಂದು ಘಟನೆ. ಅದಾದ ಬಳಿಕ ಎಷ್ಟರ ಮಟ್ಟಿಗೆ ಇದರ ಮೇಂಟೆನೆನ್ಸ್ ನಡೀತು ಅಥವಾ ಏನ್ ನಡೀಲಿಲ್ವ ಎನ್ನುವಂಥದ್ದು ಈಗ ಗೊತ್ತಿಲ್ಲದಂತ ಒಂದು ವಿಚಾರ. ಆದ್ರೆ ಇವತ್ತು ಈಗ ಈ ಕಾಳಿ ಸೇತುವೆ ಕುಸಿದು ಬಿದ್ದಿರುವಂತ ಒಂದು ದೃಶ್ಯಾವಳಿಯನ್ನ ನಾವು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಇನ್ನೊಂದು ವಿಚಾರ, ಪ್ರಮುಖ ವಿಚಾರ ಏನಂದ್ರೆ, ಇದು ರಾತ್ರಿ ಹೊತ್ತಲ್ಲಿ ನಡೆದಿರತಕ್ಕಂತ ಒಂದು ಘಟನೆ. ಈ ರಾತ್ರಿ ಹೊತ್ತಲ್ಲಿ ಯಾವುದೇ ರೀತಿಯಾದಂತ ಒಂದು ವಾಹನ ಸಂಚಾರ ಇರಲಿಲ್ಲ. ಆ ಸಂದರ್ಭದಲ್ಲಿ ಈ ಘಟನೆ ನಡೆದಿರತಕ್ಕಂಥದ್ದು. ಇದರಿಂದ ಯಾವುದೇ ರೀತಿಯಾದಂತ ಒಂದು ಸಾವು ನೋವುಗಳು ಸಂಭವಿಸಿರಲಿಲ್ಲ. ಆದ್ರೂ ಸಹಿತ ಒಂದು ಈ ಏನು ಸೇತುವೆ ಕುಸಿತ ಇತ್ತು. ಆ ಕುಸಿತ ಇರುವಂತ ಒಂದು ಸಂದರ್ಭದಲ್ಲೇ ಈ ಸೇತುವೆ ಮೇಲಿಂದ ಒಂದು ಲಾರಿ ಸಂಚಾರ ಮಾಡ್ತಾ ಇತ್ತು. ಲಾರಿ ನೇರವಾಗಿ ಕಾಳಿ ನದಿಗೆ ಬಿದ್ದಿರುವಂತದ್ದು. ಅದೇ ರೀತಿ ಲಾರಿಯ ಚಾಲಕನನ್ನ ಈಗಾಗಲೇ ಇಲ್ಲಿನ ಪೊಲೀಸರಾಗಿರ್ಬೋದು, ಅದೇ ರೀತಿ ಅಗ್ನಿಶಾಮಕ ತಂಡದಿಂದ ಇವತ್ತು ಅವನನ್ನ ರಕ್ಷಣೆ ಮಾಡಲಾಗಿದೆ. ಅದ ತಮಿಳುನಾಡು ಮೂಲದವನು ಎನ್ನುವಂತ ಒಂದು ಬಗ್ಗೆ ಮಾಹಿತಿ ಸಿಕ್ಕಿರುವಂತದ್ದು. ಈ ಮಧ್ಯರಾತ್ರಿ ಘಟನೆ ನಡೆದಿರತಕ್ಕಂಥದ್ದು. ಘಟನೆ ನಡೆದ ಕೂಡಲೇ ಇಲ್ಲಿನ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಸತೀಶ್ ಸೈಲ್ ಆಗಿರ್ಬೋದು, ಅದೇ ರೀತಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್, ಅದೇ ರೀತಿ DC ಲಕ್ಷ್ಮೀಪ್ರಿಯಾರವರು ಸ್ಥಳಕ್ಕೆ ಬಂದು ಮೊಕ್ಕಾಂ ಹೂಡಿ ಮುಂದೆ ಏನೆಲ್ಲ ಕಾರ್ಯ ಮಾಡಬೇಕು, ಅದೇ ರೀತಿ ಹೇಗೆ ಡೈವರ್ಷನ್ ಮಾಡಿದ್ರೆ ಏನಾಗಬಹುದು ಎನ್ನುವಂತ ಬಗ್ಗೆಯೂ ಸಹಿತ ಇಲ್ಲಿ ನಿಂತು ಚರ್ಚೆಯನ್ನ ಮಾಡಿರತಕ್ಕಂಥದ್ದು ಹೇಳಿದ್ದಾರೆ. ನಾವೀಗ ತೋರಿಸ್ತಾ ಇದ್ದು ನಿಮ್ಗೆ ಈ ಸೇತುವೆ ಯಾವ ಪ್ರಮಾಣದಲ್ಲಿ ಕುಸಿತು ಎನ್ನುವಂತ ಬಗ್ಗೆ. ನಿನ್ನೆ ಮಧ್ಯರಾತ್ರಿ ಈ ಸೇತುವೆ ಕುಸಿದ್ರಿಂದ ಸಾಕಷ್ಟು ಸಮಸ್ಯೆ ಎದುರಾಗಿರ್ತಕ್ಕಂಥದ್ದು. ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯ ಜನರನ್ನ ಈ ಭೀಕರ ಘಟನೆ ಬೆಚ್ಚಿ ಬೀಳಿಸ್ತಿದೆ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. karnataka ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.